Hi hello friends, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನನ್ನ ಇವತ್ತಿನ ಲಾಗ್ ಬಂದು ಮದುವೆ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಲಗ್ನ ಕಟ್ಟಿಸ್ಲಿಕ್ಕೆ ಅಂತ ಹೇಳಿ ಹುಡುಗಿ ಮನೆಗೆ ಹೋಗ್ತಾ ಇದ್ದೀವಿ. ಅದರದ್ದು ಲಾಗ್ ನಾನಿವತ್ತು ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಾನಿವತ್ತು ನಗರ ಹೋಗಬೇಕಾಗಿರೋದ್ರಿಂದ ಸ್ವಲ್ಪ ಬೇಗನೆ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಇವಾಗ ನಾವು ಹೊರಟಿದ್ವಿ. ಹೊರಟ್ವಿ, ಆದರೆ ಸ್ವಲ್ಪ ದೂರ ಹೋದ್ವಿ, ಬೈಕ್ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಸೊ ಹಾಗಾಗಿ ಏನು ಮಾಡೋದು, ಬೈಕಲ್ಲಿ ಅಲ್ಲಿ ತನಕ ಹೋದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಬೈಕನ್ನು ನಿಲ್ಲಿಸ್ಬಿಟ್ಟು ಬಸ್ಸಲ್ಲೇ ಹೊರಟ್ವಿ. ನಾನು, ನಮ್ಮ ಮನೆಯವರು, ಶೀಲಕ್ಕ ಮತ್ತು ಶಶಿಭಾವ, ನಾವು ನಾಲ್ಕು ಜನ ಹೊರಟಿದ್ವಿ. ಸೊ ಹೋಗಿ ಫಸ್ಟು ನಾವು ಬಸಾಪುರ ಹೋಗ್ಬಿಟ್ಟು ಅವ್ರ ಮನೇಲಿ ಟೀ ಕಾಫಿ ಎಲ್ಲ ಕುಡ್ಕೊಂಡು, ಜ್ಯೂಸ್ ಎಲ್ಲ ಕುಡ್ಕೊಂಡು, ಆನಂತರ ನಾವು ಲಗ್ನ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದ ದೇವಸ್ಥಾನಕ್ಕೆ ಹೋದ್ವಿ. ಸೊ ಅದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ನಿಸರ್ಗದ ಮಧ್ಯೆ ಇದೆ ಅಂತ ಹೇಳ್ಬೋದು. ಸೊ ಸ್ವಲ್ಪ ಊರಿಂದ ಹೊರಗೆ ಮತ್ತು ಭೂಮಿಯಿಂದ ಸ್ವಲ್ಪ ಮೇಲೆ ಇದ್ದಿದ್ದ ಕಾರಣ ದೇವಸ್ಥಾನ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವಸ್ಥಾನ ಬಾಗ್ಲಾಕ್ಬಿಟ್ಟಿದ್ರು, ಬಟ್ ಪುರೋಹಿತ್ರಿಗೆ ಫೋನ್ ಮಾಡಿ ಕರ್ಸಿದ್ ಕರೆಸಿದ್ರು ಅವರು. ಹಾಗಾಗಿ ಬಂದ್ವಿ ನಾವು ಒಳಗಡೆ, ದೇವಸ್ಥಾನ ಓಪನ್ ಆಯಿತು. ಸೊ ಇಲ್ಲಿ ಫಸ್ಟಿಗೆ ಕೈ ಕಾಲು ತೊಳ್ಕೊಂಬಿಟ್ಟು ಒಳಗಡೆ ಹೋಗೋಣ ಅಂತ ಹೇಳಿ ಅಲ್ಲಿ ನಲ್ಲಿ ಹತ್ರ ಹೋದರೆ ನಲ್ಲಿಯಲ್ಲಿ ತುಂಬ ಅಂದರೆ ತುಂಬಾ ಬಿಸಿ ಬಿಸಿ ನೀರು ಬರ್ತಾಯಿತ್ತು. ಅಂದರೆ ಮನೆಯಲ್ಲಿ ಅಂದರೆ ಕಾದಿರೋಷ್ಟು ಒಂದು ಸ್ವಲ್ಪ ಬಿಸಿ ನೀರು ಬಂದ್ಬಿಟ್ಟು ಆಮೇಲೆ ತಣ್ಣಗಿರೋ ನೀರೇ ಬರುತ್ತೆ ಅಲ್ವಾ. ಇಲ್ಲಿ ಹಾಗಿಲ್ಲ, ಫುಲ್ ಬಿಸಿ ನೀರು. ಹಾಫ್ ಆನ್ ಅವರ್ ತಿರುಗಿಸಿಬಿಟ್ಟಿದ್ವಿ ನಾವು, ಆದರೂ ಕೂಡ ಬಿಸಿ ನೀರೇ ಬರ್ತಾಯಿತ್ತು.
ಆಮೇಲೆ ಸರಿ ಹೋಯ್ತಲ್ವಾ ಫುಲ್ ಬಿಸಿ. ಅದೇ.
ಸೊ ಸ್ವಲ್ಪ ಬೆಟ್ಟದ ಮೇಲ್ಗಡೆ ಇರೋದ್ರಿಂದ ಕಾಯ್ತಾ ಇರುತ್ತಲ್ಲ ನೀರು, ಹಾಗಾಗಿ ತುಂಬಾ ಬಿಸಿ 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 ನೀರೇ ಬರ್ತಾಯಿತ್ತು. ಹೆಂಗೋ ಕಷ್ಟಪಟ್ಕೊಂಡು ಸ್ವಲ್ಪ ಕೈ ಕಾಲು ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಬಂದ್ವಿ. ದೇವಸ್ಥಾನ ಅಂತೂ ತುಂಬಾ ಪ್ರಶಾಂತವಾಗಿತ್ತು, ತುಂಬಾ ಚೆನ್ನಾಗಿತ್ತು. ಎಷ್ಟು ಕೂಲಾಗಿತ್ತು ಅಂತ ಹೇಳಿದ್ರೆ ಒಳಗಡೆ ಕೂತಿದ್ರೆ ನಮಗೆ ಸೆಕೆನೇ ಅನ್ನಿಸ್ತಾ ಇರಲಿಲ್ಲ. ಅಲ್ಲೆಲ್ಲ ಕಲ್ಲು ಕಟ್ಟಡಗಳು ಅಂತ ಹೇಳ್ತಾರಲ್ವ, ಆ ಥರ ಹಳೆಯ ಕಾಲದ ದೇವಸ್ಥಾನ ಇದು. ಕಲ್ಲಿಂದನೇ ಮಾಡಿರ್ತಾರೆ ಸುತ್ತಲೂ, ಆದರೂ ಕೂಡ ಸ್ವಲ್ಪ ಕೂಡ ಸೆಕೆ ಆಗ್ತಾ ಇರಲಿಲ್ಲ. ಸ್ವಲ್ಪ ತುಂಬಾ ಎ ಸಿ ರೂಮಲ್ಲಿ ಕೂತಿದ್ದ ಥರ ಫೀಲ್ ಆಗ್ತಾಯಿತ್ತು. ಆ ರೀತಿ ಸಖತ್ ಕೂಲಾಗಿತ್ತು, ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ನನಗಂತೂ ಸಖತ್ ನೆಮ್ಮದಿ ಅಂತ ಅನ್ನಿಸ್ತು ಒಳಗಡೆ ಹೋಗಿದ ತಕ್ಷಣನೇ. ಸೊ ಫಸ್ಟು ಬಸವಣ್ಣ ದರ್ಶನ ಕೊಡ್ತಾರೆ ಹೋಗಿದ ತಕ್ಷಣ. ಅಲ್ಲಿಂದ ನಾವು ಒಳಗಡೆ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ. ಇದು ಚೋಳರ ಕಾಲದ ದೇವಸ್ಥಾನ ಅಂತೆ. ನಾನು ಝೂಮ್ ಹಾಕಿ ತೆಗಿಲಿಕ್ಕೆ ಪ್ರಯತ್ನ ಪಟ್ಟೆ. ಚೋಳರ ಕಾಲದ ದೇವಸ್ಥಾನ, ತುಂಬ ಹಳೆಯ ಕಾಲದ ದೇವಸ್ಥಾನ. ರಾಜ ಮಹಾರಾಜರ ಕಾಲದಲ್ಲೆಲ್ಲ ಇಲ್ಲಿ ಬಂದು ಪೂಜೆನ ಮಾಡ್ತಾ ಇದ್ರಂತೆ. ನೋಡಿ, ಇಲ್ಲಿದೆ ರಾಜರದ್ದು ಫೋಟೋ. ಅವ್ರ ಕಾಲದಲ್ಲಿ ಇಲ್ಲಿ ಬಂದು ಪೂಜೆನ ಮಾಡ್ತಾ ಇದ್ರಂತೆ ವೀರಭದ್ರ ಸ್ವಾಮಿಗೆ. ಅಂದರೆ ತುಂಬ ದೊಡ್ಡದಾಗಿದೆ ವೀರಭದ್ರ ಸ್ವಾಮಿ ವಿಗ್ರಹ ಇಲ್ಲಿ. ಅಷ್ಟು ದೊಡ್ಡ ವೀರಭದ್ರ ಸ್ವಾಮಿ ವಿಗ್ರಹನ ನಾನು ಎಲ್ಲೂ ನೋಡೇ ಇರಲಿಲ್ಲ, ಅಷ್ಟು ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿ ಅವ್ರಿಗೆ ಎಲ್ರಿಗೂ ಕೂಡ ಮಂಗಳಾರತಿ ಮಾಡಿ ಕೊಟ್ಟರು. ನಾವು ಮಂಗಳಾರತಿ ಎಲ್ಲ ತೊಗೊಂಡು ಇವಾಗ ಲಗ್ನ ಕಟ್ಟಿಸ್ಲಿಕ್ಕೆ ಅಂತ ಹೇಳಿ ಎಲ್ಲರೂ ಹೊರಗಡೆ ವರಾಂಡ ಇತ್ತು, ಅಲ್ಲಿ ಕುತ್ಕೊಂಡಿದ್ವಿ. ಇಲ್ಲೇ ನಾನು ಹೇಳಿದ್ದು ಎಷ್ಟು ಕೂಲಾಗಿತ್ತು ಅಂದರೆ ಅಷ್ಟು ಕೂಲಾಗಿತ್ತು. ಸುತ್ತಲೂ ಕಲ್ಲು ಕಟ್ಟಡ, ಕಲ್ಲುಗಳಿಂದನೇ ನಿರ್ಮಿತವಾಗಿರುವಂಥ ಒಂದು ದೇವಸ್ಥಾನ ಅದು. ಆದರೂ ಕೂಡ ತುಂಬಾ ಕೂಲಾಗಿತ್ತು. ಇವನು ಕಾಳಿ ಪ್ರಸಾದ್ ಅಂತ ಹೇಳಿ ಮದುವೆ ಹುಡುಗಿ ತಂಗಿ ಮಗ. ಇವನೇ ನನಗೆಲ್ಲ ವೀಡಿಯೋ ಮಾಡೋದಕ್ಕೆ ಎಲ್ಪ್ ಮಾಡಿದ್ದು. ಸೊ ಹಂಗಾಗಿ ಅವನು ಒಂದು ಸೆಲ್ಫ್ ವೀಡಿಯೋ ಮಾಡ್ಕೊಂಡಿದ್ದಾನೆ. ಸೊ ಲಗ್ನ ಕಟ್ಟಿಸೋದು ಅಂತ ಏನಕ್ಕೆ ಹೇಳ್ತಾರೆ, ನಾವು ಮದುವೆ ಕಾರ್ಯಗಳೆಲ್ಲ ಶುರು ಮಾಡಿದಾಗ ಮುಂಚೆ ಮಾಡಬೇಕಾಗಿರೋದು ಒಂದು ಕೆಲಸ ಇದು. ಅಂದರೆ ಮದುವೆ ಯಾವ ಸಮಯದಲ್ಲಿ ಆಗಬೇಕು, ತಾಳಿ ಕಟ್ಟೋ ಟೈಮ್ ಏನು, ಧಾರೆ ಹಾಕೋ ಟೈಮ್ ಏನು, ಸೊ ಅದನ್ನೆಲ್ಲ ಅವರು ಬರೆದು ಕೊಡ್ತಾರೆ ನಮಗೆ. ಮದುವೆ ಕಾರ್ಡ್ ಮಾಡಿಸೋದಕ್ಕಿಂತ ಮುಂಚೆನೇ ನಾವು ಈ ಕೆಲಸನ ಮಾಡಬೇಕು. ಹಾಗಾಗಿ ಅವರು ಹುಡುಗ ಹುಡುಗಿ ಹೆಸರು, ಅವರ ಅಡ್ರೆಸ್ಸು, ತಂದೆ ತಾಯಿ ಹೆಸರು ಎಲ್ಲದನ್ನು ಒಂದು ಕಾಗದದಲ್ಲಿ ಅವರು ಇದು ನಿಗದಿ ಮಾಡ್ಕೊಂಡಿರ್ತಾರೆ. ಆ ಜಾಗದಲ್ಲಿ ಬರೆದು ಅದನ್ನು ಎಲ್ಲದನ್ನು ನಮಗೆ ಟೈಮ್ ಕೊಡ್ತಾರೆ. ಸೊ ಈ ರೀತಿ ಅವರು ಬರೆದ್ಬಿಟ್ಟು ಎಲ್ಲ ಹುಡುಗ ಹುಡುಗಿ ಹೆಸರೆಲ್ಲ ಬರೆದು ಆದಮೇಲೆ ಈ ರೀತಿ ಅರಿಶಿಣದಿಂದ ಅದನ್ನು ಸ್ವಲ್ಪ ಕಾಣಿಸೋ ಥರ ಮಾಡ್ತಾಯಿದ್ದಾರೆ. ಅಂದರೆ ಶುಭ ಕಾರ್ಯಗಳಿಗೆ ಅರಿಶಿಣನೇ ಮುಖ್ಯವಾದದ್ದು ಅಂತ ಹೇಳ್ಬೋದು. ಎಲ್ಲ ಶುರುವಾಗೋದೇ ಈ ರೀತಿ. ಸೊ ಇಬ್ರಿಗೂ ಒಂದೊಂದನ್ನು ಕೊಡ್ತಾರೆ ಅವರು ಕಾಗದ ಬರೆಯೋದನ್ನು. ಅದಕ್ಕೆ ಅದನ್ನು ಅಲ್ಲಿ ಅಟ್ ಇಟ್ಬಿಟ್ಟು ಅದಕ್ಕೆ ವಿಭೂತಿ, ಅರಿಶಿಣ, ಕುಂಕುಮ, ಹೂವು, ಅಕ್ಷತೆ ಎಲ್ಲದನ್ನು ಹಾಕಿ ಗಂಧದ ಕಡ್ಡಿ, ಕರ್ಪೂರ ಎಲ್ಲ ಬೆಳಗಿ ಪೂಜೆನ ಮಾಡಿ ಆ ನಂತರ ಅದನ್ನು ನಮಗಿಬ್ರಿಗೂ ಕೂಡ ಒಂದೊಂದನ್ನು, ಹುಡುಗನ ಮನೆಗೆ ಒಂದು, ಹುಡುಗಿ ಮನೆಗೆ ಒಂದನ್ನು ಕೊಡ್ತಾರೆ. ಸೊ ಅವರು ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅವರು ಮಂತ್ರ ಕೂಡ ಹೇಳ್ತಾ ಇದ್ದಾರೆ ಪೂಜೆ ಮಾಡುವಾಗ. ಸೊ ಈ ರೀತಿ ಹುಡುಗ ಹುಡುಗಿ ಹೆಸರು ಎಲ್ಲ ಬರೆದು ಅವರ ಲಗ್ನಗಳೆಲ್ಲ ಹೊಂದುತ್ತವೆ ಏನು ಅಂತ ಎಲ್ಲ ಹೇಳಿ ಬರೆದು ಕೊಡೋದನ್ನು ಲಗ್ನ ಕಟ್ಟಿಸೋದು ಅಂತ ಹೇಳ್ತಾರೆ. ಸೊ ಹುಡುಗನ ಕಡೆಯಿಂದ ಇಬ್ಬರು, ಹುಡುಗಿ ಕಡೆಯಿಂದ ಇಬ್ಬರು ಅವ್ರಿಗೆ ಅಷ್ಟು ಕುಂಕುಮ ಎಲ್ಲ ಇಟ್ಟರು.
ಸಾವಿರದ ಒಂಬೈನೂರ ನಲವತ್ತಾರನೇ ತಿಥಿ ಕ್ರೋಧಿ ನಮಸ್ಸು ಉತ್ತರಾಯಣಿ ವಸಂತ ವೈಶಾಖ ಮಾಸದ ಶುಕ್ಲ ಅಷ್ಟಮಿ ತಿಥಿ ನಕ್ಷತ್ರೆ ದ್ರೋಣಾಭಿಯೋಗ ಭವಕರಣ ವಿಶ್ವಾಸ ಮುಕ್ತಿ ದೇವಿ.
ಇಟ್ಬಿಟ್ಟು ಹುಡುಗನ ಇಲ್ಲಿ ಓದಿ ಹೇಳ್ತಾ ಇದ್ದಾರೆ.
ಗುರುವಾರ ತಾರೀಕು ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಗೆ ಗಣಪತಿ ಪೂಜೆ, ಬ್ರಹ್ಮಮುಹೂರ್ತ, ದೇವತಾ ಕಾರ್ಯಕ್ರಮ ಮತ್ತು ಇದೇ ವೈಶಾಖ ಮಾಸ ಶುಕ್ಲ ಪಕ್ಷದಲ್ಲಿ ನವಮಿ ತಿಥಿ ಉಪ ನಕ್ಷತ್ರ ವ್ಯಾಘಾತಿ ಕುಲಕರ್ಣ ವಿಶ್ವಾಸ ಮುಕ್ತಿ ದೇವಿ. ಶುಕ್ರವಾರ ತಾರೀಕು ಏಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಈ ದಿವಸ ಬೆಳಿಗ್ಗೆ ಒಂಬತ್ತು.
ಅವರು ಅಲ್ಲಿ ಏನೇ ಬರೆದಿರ್ತಾರಲ್ವ ಅದನ್ನೆಲ್ಲ ಓದಿ ಹೇಳ್ತಾರೆ. ಆ ನಂತರ ಹುಡುಗಿ ಕಡೆಗೆ ಬರೆದಿರೋದನ್ನು ಹುಡುಗನ ಮನೆಯವರಿಗೆ, ಹುಡುಗನ ಕಡೆಗೆ ಬರೆದಿರೋದನ್ನು ಹುಡುಗಿ ಮನೆಗೆ ಅವರದ್ದು ಇವರಿಗೆ, ಇವ್ರದ್ದು ಅವರಿಗೆ ಎಕ್ಸ್ಚೇಂಜ್ ಮಾಡಿಸಿ ಕೊಡಿಸ್ತಾರೆ. ಸೊ ಇದೆಲ್ಲ ಕೊಟ್ಟಾಗಿದ್ದ ನಂತರ ನಾವು ಒಂದಷ್ಟು ಫೋಟೋಸ್, ವೀಡಿಯೋಸ್ ಎಲ್ಲ ಮಾಡಿಕೊಂಡ್ವಿ. ಅಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿದ್ದಿದ್ದರಿಂದ ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಅಲ್ಲೇ ಇದ್ಬಿಡೋಣವಪ್ಪ ಅಂತ ಅನ್ಸೋಷ್ಟು ಖುಷಿ ಆಗ್ತಾಯಿತ್ತು. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಹೊರಟು ಹುಡುಗಿ ಮನೆಗೆ, ಭಾರತಿ ಮನೆಗೆ ಬಂದು ಮತ್ತು ಅಲ್ಲಿ ಊಟ ತಿಂಡಿ ಎಲ್ಲ ಮಾಡಿಕೊಂಡು ಆನಂತರ ನಾವು ಹೊರಡ್ತಾ ಇದ್ದೀವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching. Bye, meet in the next video.